ತ್ಸೆ ಮುದ್ರೆ ಚೀನಾ ದೇಶದ ಔಷಧ ವಿಜ್ಞಾನದಲ್ಲಿ ಪ್ರಾವೀಣ್ಯತೆ ಪಡೆದ ಸನ್ಯಾಸಿ ಕಿಮ್ ಟಾನ್ ಇವರು ಕಂಡುಹಿಡಿದ್ರು. ಅವ್ರು ಏನ್ ಹೇಳ್ತಾರಂದ್ರೆ, Tse mudra takes away sadness from you, dispels your fear. ಅಂದ್ರೆ ಈ ಮುದ್ರೆಯು ನಿಮ್ಮಿಂದ ದುಃಖವನ್ನು ದೂರ ಮಾಡುತ್ತದೆ, ನಿಮ್ಮ ಭಯವನ್ನು ಹೋಗಲಾಡಿಸುತ್ತದೆ. ತ್ಸೆ ಮುದ್ರೆ ಚೀನಾ ಸಂಸ್ಕೃತಿಯಲ್ಲಿ ತುಂಬಾ ಪುರಾತನ ಕಾಲದಿಂದಲೂ ಪ್ರಾಕ್ಟೀಸ್ ಮಾಡಲಾಗುತ್ತಿದೆ. ಇದನ್ನು ಆಂಟಿ ಡಿಪ್ರೆಷನ್ ಮುದ್ರಾ ಅಥವಾ ತ್ರೀ ಸೀಕ್ರೆಟ್ಸ್ ಮುದ್ರಾ ಅಂತ ಕೂಡ ಕರೀತಾರೆ. ಇಲ್ಲಿ ತ್ರೀ ಸೀಕ್ರೆಟ್ಸ್ಗಳು ಅಂದ್ರೆ ಮೂರು ರಹಸ್ಯಗಳು ಯಾವುವು ಅಂತಂದ್ರೆ, ಮೊದಲನೇ ರಹಸ್ಯ ಭೌತಿಕ ದೇಹಕ್ಕೆ ಸಂಬಂಧಿಸಿದೆ. ದೇಹದ ಭೌತಿಕ ಅಂಶಗಳನ್ನು ನಿಯಂತ್ರಿಸಲು ತ್ಸೆ ಮುದ್ರೆ ಸಹಾಯ ಮಾಡುತ್ತದೆ. ಎರಡನೇ ರಹಸ್ಯ ಮಾತು ಅಥವಾ ಸಂವಹನಕ್ಕೆ ಸಂಬಂಧಿಸಿದೆ. ಈ ಮುದ್ರೆ ಸ್ಪಷ್ಟ ಮತ್ತು ಸಕಾರಾತ್ಮಕ ಸಂವಹನವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಇದು ವೈಯಕ್ತಿಕ ಬೆಳವಣಿಗೆಗೆ ಅವಶ್ಯಕವಾಗಿದೆ. ಮೂರನೇ ರಹಸ್ಯ ಮನಸ್ಸಿನೊಂದಿಗೆ ಸಂಬಂಧಿಸಿದೆ. ಈ ಮುದ್ರೆ ಮಾನಸಿಕ ಸ್ಪಷ್ಟತೆಯನ್ನು ಹೆಚ್ಚಿಸುತ್ತದೆ, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ತಾವೋಯಿಸಂ ಅಥವಾ ದಾವೋಯಿಸಂ ಪ್ರಕಾರ ತ್ಸೆ ಮುದ್ರೆ ನಮಗೆ ಗುಡ್ ಲಕ್ ತರುತ್ತದೆ ಅಂತ ನಂಬಲಾಗುತ್ತದೆ. ಈ ಮುದ್ರೆ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಔರಾ ಶುದ್ಧವಾಗುತ್ತದೆ. ಔರಾ ಅಂದ್ರೆ ನಮ್ಮ ದೇಹದ ಸುತ್ತ ಇರುವ ಕಾಂತಕ್ಷೇತ್ರ. ಈ ಔರಾ ಸಕಾರಾತ್ಮಕವಾಗಿದ್ರೆ ಅಥವಾ ನಕಾರಾತ್ಮಕವಾಗಿದ್ರೂ ನಮ್ಮ ಸುತ್ತಲಿನ ಜೀವಿಗಳು ಇದನ್ನು ಅನುಭವಿಸಬಹುದು. ಈ ಮುದ್ರೆ ಮಾಡೋದ್ರಿಂದ ಆಕರ್ಷಕ ವ್ಯಕ್ತಿತ್ವ ನಮ್ಮದಾಗುತ್ತದೆ. ಪಾಸಿಟಿವ್ ವೈಬ್ಸ್ ಅಂತ ಏನ್ ಹೇಳ್ತೀವಲ್ಲ, ಅದನ್ನು ಹೆಚ್ಚಿಸುತ್ತದೆ. ಈ ಮುದ್ರೆಯನ್ನು ಆಂಟಿ ಡಿಪ್ರೆಷನ್ ಮುದ್ರಾ ಅಥವಾ ಖಿನ್ನತೆ ನಿವಾರಿಸುವ ಮುದ್ರೆ ಅಂತ ಯಾಕೆ ಕರೀತಾರೆ ಗೊತ್ತಾ? ನಮ್ಮ ದೇಹದಲ್ಲಿನ ಪಂಚತತ್ವಗಳ ಪ್ರಕಾರ ಡಿಪ್ರೆಷನ್ ಅಂದ್ರೆ ಖಿನ್ನತೆ, ಇದು ಹೆಚ್ಚಾಗಿ ನೀರಿನ ಅಂಶಗಳೊಂದಿಗೆ ಸಂಬಂಧ ಹೊಂದಿದೆ, ಅಂದ್ರೆ ಜಲತತ್ವದೊಂದಿಗೆ ಸಂಬಂಧ ಹೊಂದಿದೆ. ತ್ಸೆ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಜಲತತ್ವದ ಸ್ಥಿರತೆ ತರಬಹುದು. ಆದ್ರಿಂದಲೇ ಇದು ಖಿನ್ನತೆ ಮತ್ತು ಆತಂಕ ನಿವಾರಿಸಲು ಸಹಾಯ ಮಾಡುತ್ತದೆ ಮತ್ತು ನಮ್ಮ ಕಿಡ್ನಿಗಳು, ಬ್ಲ್ಯಾಡರ್ ಈ ಅಂಗಗಳ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸುತ್ತದೆ. ತ್ಸೆ ಮುದ್ರೆ ಹೇಗೆ ಮಾಡಬೇಕು ಮತ್ತು ಎಷ್ಟೊತ್ತು ಮಾಡಬೇಕು? ನಾವು ಯಾವುದೇ ರಿಲ್ಯಾಕ್ಸ್ ಪೋಸ್ನಲ್ಲಿ ಕುಳಿತುಕೊಂಡು ನಮ್ಮ ಅಂಗೈಗಳನ್ನು ತೊಡೆಗಳ ಮೇಲೆ ಇಡಬೇಕು. ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳನ್ನು ಜಲತತ್ವ ಸೂಚಿಸ್ತಕ್ಕಂಥ ಕಿರುಬೆರಳಿನ ಬುಡಕ್ಕೆ ಹಚ್ಚಬೇಕು. ಇದರಿಂದ ದೇಹದಲ್ಲಿ ಜಲತತ್ವ ಬ್ಯಾಲೆನ್ಸ್ ಆಗುತ್ತದೆ. ಆಮೇಲೆ ನಾಲ್ಕು ಬೆರಳುಗಳಿಂದ ಹೆಬ್ಬೆರಳಿಗೆ ಮುಷ್ಟಿ ಬಿಗಿಬೇಕು. ಹೀಗೆ ಮುಷ್ಟಿ ಮಾಡುವಾಗ ದೀರ್ಘವಾಗಿ ಉಸಿರು ಒಳಗೆ ತೆಗೆದುಕೊಳ್ಬೇಕು ಮತ್ತು ಉಸಿರು ಹೊರಗೆ ಬಿಡುವಾಗ ಬೆರಳುಗಳನ್ನು ತೆಗೆಯಬೇಕು. ಬೆರಳುಗಳನ್ನು ಬಿಚ್ಚುವಾಗ ನಮ್ಮಿಂದ ಎಲ್ಲಾ ತೊಂದರೆಗಳು, ಎಲ್ಲಾ ದುಃಖ, ಎಲ್ಲಾ ಭಯ, ಆತಂಕ ನಿಧಾನವಾಗಿ ನಮ್ಮ ದೇಹದಿಂದ ಹೊರ ಹೋಗುತ್ತಿವೆ ಅಂತ ಭಾವಿಸಬೇಕು. ಹೀಗೆ ನಾವು ಈ ಮುದ್ರೆಯನ್ನು ಹದಿನೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು ಅಥವಾ ದಿನಕ್ಕೆ ಹದಿನೈದು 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 ನಿಮಿಷದಂತೆ ಮೂರು ಸಲ ಕೂಡ ಮಾಡಬಹುದು. ಇದು ಖಿನ್ನತೆಯನ್ನು ತೆಗೆದುಹಾಕಿ ಆಕರ್ಷಕ ವ್ಯಕ್ತಿತ್ವ ಮತ್ತು ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.